ಕೆ ಆರ್ ಪೇಟೆ ಸಹಕಾರ ಸಪ್ತಾಹ ಒಂದು ಎಪ್ಪತ್ತೈದನೇ ವರ್ಷದ ಒಂದು ರಜತ ಮಹೋತ್ಸವ ಮತ್ತು ಸಹಕಾರ ಸಪ್ತಾಹ ಕಾರ್ಯಕ್ರಮಕ್ಕೋಸ್ಕರ ನಾನು ಅಕ್ಕಿಯ ಬಳಗ ಬಂದಿದ್ದೆ. ಈ ಸಂದರ್ಭದಲ್ಲಿ I B ಹತ್ರ ಸಾರ್ವಜನಿಕರು ಭೇಟಿಯಾಗಿದ್ದಾರೆ, ಅಧಿಕಾರಿಗಳು ನನ್ನ ಜೊತೆಲಿದ್ದಾರೆ. ಹಲವಾರು ಜನರ ಸಮಸ್ಯೆಗೆ ನಾನು ತಾಲೂಕು ಆಡಳಿತ, ಇ ಒ ಇರ್ಬೋದು, ತಹಶೀಲ್ದಾರ್ ಇರ್ಬೋದು, ಬೇರೆ ಇಲಾಖೆ ಅಧಿಕಾರಿಗಳಿಗೆ ಏನೇನು ಸಮಸ್ಯೆ ಬಂದಿದೆ ಅವರಿಗೆ ಸೂಚನೆ ಕೊಟ್ಟಿದ್ದೀನಿ. ಆದಷ್ಟು ಬೇಗ ಅವರೆಲ್ಲ ಪರಿಹಾರವನ್ನು ಮಾಡಬೇಕು. ಆಗದೇ ಇದ್ದಲ್ಲಿ ಏನಾದ್ರು ಕಾನೂನು ಬಾಹಿರವಾಗಿದ್ದರೆ ಅವರಿಗೆ ತಿಳಿಸ್ತಕ್ಕಂಥ ಕೆಲಸ ಮಾಡಬೇಕು, ಅಥವಾ ಜಿಲ್ಲಾ ಆಡಳಿತಕ್ಕೆ ರೆಕಮೆಂಡ್ ಮಾಡೋದಿದ್ರೆ ಮಾಡಿ ನನ್ನ ಗಮನಕ್ಕೆ ತನ್ನಿ ಅಂತ. ರೈತ ಸಂಘದವ್ರು ಕೆಲವು ಭಾಳ ಪ್ರಮುಖವಾದ ಸಮಸ್ಯೆನ ಕೊಟ್ಟಿದ್ದಾರೆ. ಕೆಲವು ಕೆಲೆ ಕೆರೆ ಒತ್ತುವರಿ ಮತ್ತು ಎನ್ಕ್ರೋಚ್ ಮಾಡಿರೋದು, ಅನಧಿಕೃತವಾಗಿ ಕೆಲ ಕೆಲಸ ಮಾಡಿರೋದು, ಅದನ್ನೆಲ್ಲನೂ ಸಿ ಎನ್ ಎನ್ ನಿಗಮಕ್ಕೂ ಸಹ ತನಿಖೆ ಮಾಡೋದಕ್ಕೆ ನಾನು ಹೇಳಿದ್ದೀನಿ. ತಹಶೀಲ್ದಾರರು ಯಾವ್ಯಾವ ಮಾಡ್ಲಿಕ್ಕೆ ಸಾಧ್ಯ ಅದನ್ನು, ಕೆಲವ್ರಿಗೆ ಸೈಟ್ ಪ್ರಾಬ್ಲಮ್ ಹೇಳಿದ್ದಾರೆ ಸ್ಥಳೀಯವಾಗಿ ಪುರಸಭೆಯಲ್ಲಿ, ಅದರದ್ದು ಒಂದು ಮೀಟಿಂಗ್ ಮಾಡಿ ಅಧ್ಯಕ್ಷರು, ಸಿ ಇ ಒ ಮತ್ತು ಸದಸ್ಯರ ಜೊತೆ ಜಿಲ್ಲಾ ಆಡಳಿತಕ್ಕೆ ಅದನ್ನು ಕಳಿಸ್ಲಿಕ್ಕೆ ಹೇಳಿದ್ದೀನಿ. ಈ ಥರದ ಅನೇಕ ಸಮಸ್ಯೆಗಳಿಗೆ ಬಂದಿದೆ. ನಾನು ಇನ್ನು ಮುಂದೆ ಯಾವಾಗಲೇ ಬಂದ್ರೂ ಒಂದು ಅಧಿಕೃತವಾಗಿ ಜನಸಂಪರ್ಕ ಸಭೆ ಮಾಡೋದು ಒಂದು ಕಡೆ ಆದರೆ, ಆದರೆ ಸಾರ್ವಜನಿಕವಾಗಿ ಯಾವಾಗಾರ ಬಂದಾಗ ಈ ಥರದ್ದು ಜನರಿಗೆ ಬಂದಾಗ ಸಣ್ಣ ಪುಟ್ಟ ಸಮಸ್ಯೆನ ಅಟೆಂಡ್ ಮಾಡಬೇಕಾಗುತ್ತೆ. ಆ ರೀತಿ ಇವತ್ತು ಅಟೆಂಡ್ ಮಾಡ್ತೀನಿ ಕ್ಯಾಶುವಲ್ ಭೇಟಿಯಲ್ಲಿ.
ಅಣ್ಣ, ಇದು ಉಪಚುನಾವಣೆ ಮೂರು ಪ ಕ್ಷೇತ್ರಗಳ ಫಲಿತಾಂಶದ ಬಗ್ಗೆ ಏನು ಹೇಳ್ತೀರಣ್ಣ? ವಿಶೇಷವಾಗಿ ಚನ್ನಪಟ್ಟಣ ಕ್ಷೇತ್ರ.
ಸೊ ನಮಗೆ ಚನ್ನಪಟ್ಟಣ ಗೆಲ್ತೀವಿ, ಸಂಡೂರು ಗೆಲ್ತೀವಿ, ಸಿಗ್ಗಾವಿನೂ ಸಹ ಗೆಲ್ಲುವಂಥ ಅವಕಾಶ ಇದೆ ಅಂತಾರೆ. ಅದು ಫಿಫ್ಟಿ ಫಿಫ್ಟಿ ಇದೆ ಅಂತಾರೆ. ಬಟ್ ಆದರೆ ಹಲವಾರು ರಿಪೋರ್ಟ್ ಪ್ರಕಾರ ಚಾನ್ಸಸ್ ಜಾಸ್ತಿ ಇದೆ ಅಂತಲೂ ಹೇಳ್ತಾರೆ. ಮೂರು ಗೆಲ್ತೀವಿ ಅನ್ನೋ ಒಂದು ಒಪಿನಿಯನ್.
ಅಲ್ಲ, ಚನ್ನಪಟ್ಟಣ ಅಭ್ಯರ್ಥಿ ಯಾಕೋ ಸೋಲು ಒಪ್ಕೊಂಡ ಥರ ಮಾತಾಡ್ತಾರಣ್ಣ.
ಏನು ಅಭ್ಯರ್ಥಿ ಸೋಲು ಒಪ್ಕೊಂಡಿಲ್ಲ. ಸೊ ಅವರ ಆರ್ಭಟಕ್ಕೆ ನೋಡಂಗಂತ ಹೇಳಿದಾರೆ ಅವರು ತಮಾಷೆ.
ಈಗ ಮೂರಕ್ಕೆ ಮೂರು ಗೆಲ್ಲುವಂತ.
ಹೌದು, ರಸ್ತೆಗಳು ಹಾಳಾಗಿದೆ, ಮಳೆ ಊದಿದೆ, ಒಂದು ಸ್ವಲ್ಪ ಡ್ಯಾಮೇಜ್ ಆಗಿದೆ, ಅದನ್ನು ಸರಿಪಡಿಸ್ತೀವಿ.
ಶ್ರೀರಂಗಪಟ್ಟಣದಿಂದ ಕೆ ಆರ್ ಪೇಟೆ ತನಕ ಒಂದು.
ಏನು ಇವತ್ತಿನ ಪ್ರಾಬ್ಲಮ್ ಅದನ್ನ ಕೆ ಸಿ ಪಿ ಸೇರ್ಸೋ ಪ್ರಯತ್ನ ಮಾಡ್ತಾ ಇದ್ದೀವಿ, ಮಾಡಿಸ್ಕೊಡ್ತೀವಿ.
Thank you, thank you sir.